ಇವತ್ತು ನನ್ನ ಬಾಳಿನ ಸ್ಪೆಷಲ್ ಸ್ಪೆಷಲ್ ಡೇ.
ಮಾಡ್ಕೊಂಡಿರೋದು ನಾನು ಇಷ್ಟೇ, ನಾನು ಮಾಡಿರೋದು, ಇನ್ನೇನು ಹೆಚ್ಚಾಗಿ ಮಾಡಿ.
anniversary ಗೆ ಅಂದ್ಬಿಟ್ಟು ಗಿಫ್ಟ್ ತಂದಿದ್ದಾನೆ, ಏನು ಅಂತ ನೋಡೋಣ. ವಾಚು ಒಂದು ವರ್ಷ ಕೊಡ್ಸೋಷ್ಟ್ರಲ್ಲಿ ಇನ್ನೊಂದು ವರ್ಷ ಡಮಾರ್.
ಇನ್ನು ದೇವಸ್ಥಾನದ ಒಳಗಡೆ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ.
ಫೀಚರ್ಸ್ ಅವರಿಗೂ ಚೂಸ್.
Because.
ಇವತ್ತು ನನ್ನ ಬಾಳಿನ ಸ್ಪೆಷಲ್ ಸ್ಪೆಷಲ್ ಡೇ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ರಾತ್ರಿ 11:50, ಕರೆಕ್ಟಾಗಿ ರಾತ್ರಿ 11:50. ಇವತ್ತು ನವಂಬರ್ 22. ಇವತ್ತು ನಮ್ಮ anniversary, ಅಂದರೆ ನಾಳೆ 23ನೇ ತಾರೀಕು ನಮ್ಮದು anniversary. ಮೊನ್ನೆ ಮೊನ್ನೆ ಮದುವೆ ಆಗಿರೋ ಥರ ಫೀಲ್ ಇದೆ ನನಗೆ. ಆಗಲೇ 10 ವರ್ಷದ anniversary ಆಚರಿಸ್ಕೊತಾ ಇದ್ದೀನಿ. ನಾಳೆ ಬಂದರೆ ನಮ್ಮದು ಇನ್ನೇನೇ ಒಂದು 5 ನಿಮಿಷ ಆದರೆ ನಾಳೆ 10ನೇ ವರ್ಷದ anniversary ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ. 10 ವರ್ಷ ಹೆಂಗೆ ಕಳೀತು ಅನ್ನೋದೇ ಗೊತ್ತಿಲ್ಲ. ನಾನೇನು ಜಾಸ್ತಿ ಪ್ರಿಪ್ರೇಷನ್ ಮಾಡಿಲ್ಲ, ಮನೇಲಿ ಏನಿರುತ್ತೋ ಅದನ್ನೇ ಮಾಡಿದ್ದೀನಿ. ಒಂದೆರಡು ಗಿಫ್ಟ್ ಮಾತ್ರ ಹರಿಗೆ ತೊಗೊಂಬಂದು ಕೊಟ್ಟಿದ್ದೀನಿ. ಅದು ನನಗೆ ಸ್ಪೆಷಲ್ ಅದು ಗಿಫ್ಟು. ಆ ಸ್ಪೆಷಲ್ನ ಇವತ್ತು ಕೊಡ್ತಾಯಿದ್ದೀನಿ ಹರಿಗೆ. ಅವ್ರು ಏನು ಮಾಡಿದ್ದಾರೆ, ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ಅನ್ನೋದು ನನಗೆ ಇದುವರೆಗೂ ಗೊತ್ತಿಲ್ಲ. ಇದುವರೆಗೂ ಅವ್ರಿಗೆ ಏನು ಕ್ಲೂನೂ ಕೊಟ್ಟಿಲ್ಲ. ಇನ್ನೂ ಹರಿ ಕೆಲಸದಿಂದ ಮನೆಗೆ ಬಂದೂ ಇಲ್ಲ. ನೋಡೋಣ ಮನೇಲೇ ಏನೇನಾಗುತ್ತೆ. ಸಣ್ಣ ಪುಟ್ಟದ್ದೆಲ್ಲ ಜೋಡಿಸಿ ಒಂದು ಸುಮ್ಮನೆ ಕೇಕ್ ಒಂದು ತಂದು ಕೇಕ್ ಕಟ್ ಮಾಡಿ ನನ್ನ ಕಡೆಯಿಂದ ಏನು ಗಿಫ್ಟ್ ಇದೆಯೋ ಅದನ್ನು ಕೊಡೋಣ ಅಂದ್ಕೊಂಡು ಕಾಯ್ತಾ ಇದ್ದೀನಿ ಅವ್ರು ಬರಲಿ ಅಂತ. ಇನ್ನೂ ಬಂದಿಲ್ಲ ನೋಡಿ. 12 ಗಂಟೆ ಆದರೂ ನಮ್ಮ ಮನೇಲಿ ಬಂದಿಲ್ಲ. ಇವತ್ತು ವೆಡ್ಡಿಂಗ್ ಡೇ ದಿನ, anniversary ದಿನ ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಅವ್ರಿಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ದೀನಿ, ಬರಲಿ. ಅದೇ ಕೇಕ್ ಕಟ್ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ನಾಳೆ ಎಲ್ಲರೂ ಹೊರಗಡೆ ಹೋಗೋಣ ಅಂತಿದ್ದಾರೆ. ನಾನು ಎಲ್ಲೂ ಬೇಡ, ಮನೇಲಿ ಇರೋಣ ಅಂತ ಹೇಳ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಆಸೆ ಮನೇಲಿ ಇರೋಣ ಒಂದಿನ ಅನ್ನೋ ಆಸೆ ನನಗೆ. ಎಲ್ಲರೂ ಹೋಗೋಣ ಅಂತಿದ್ದಾರೆ, ನೋಡೋಣ ಹೆಂಗಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ನಾಳೆದ್ದು ಹೇಳ್ತೀನಿ ಬೆಳಗ್ಗೆ ಏನಾಗುತ್ತೆ ಅಂತ. ಇವಾಗ ಒಟ್ಟು ನಾನು ಕೇಕ್ ಕಟ್ ಮಾಡಿ ನನ್ನ ಕಡೆಯಿಂದ ಗಿಫ್ಟ್ ಕೊಟ್ಬಿಡ್ತೀನಿ. ನಾಳೆ ಅಕಸ್ಮಾತ್ ಲೇಟಾಗಾದರೆ ಬಂದರೆ ಸುಸ್ತಾಗಿರ್ತೀವಿ, ಗಿಫ್ಟ್ ಎಲ್ಲ ಕೊಡೋಕ್ಕಾಗಲ್ಲ ಅಂತ ನಾನು ಇವತ್ತೇ ಕೊಡ್ತಾಯಿದ್ದೀನಿ. ಅದೇ ನನಗೆ ಇಮ್ಯಾಜಿನೇಷನು ಮಾಡ್ಕೊಳಕ್ಕಾಗ್ತಿಲ್ಲ, ಯಾಕಂದರೆ ಮೊನ್ನೆ ಮೊನ್ನೆ ಮದುವೆ ಆಗಿರೋ ಥರ ಫೀಲ್ ನಮಗೆ. ಅಲ್ಲಿ 10 ವರ್ಷ 10 ವರ್ಷ ಸಂಸಾರ ನಡೆಸಿ ಅಯ್ಯೋ ಏನೇನೋ ಫೀಲ್ ಬರ್ತಿದೆ ನನಗೆ ಬೆಳಗ್ಗೆಯಿಂದ. ಒಂಥರ ಮಿಕ್ಸು ಎಮೋಷ್ನಲ್ ಫೀಲು. ಒಂದು ಖುಷಿ ಆಗ್ತಿದೆ, ಒಂದು ಎಷ್ಟು ನಮ್ಮ 10 ವರ್ಷದಲ್ಲಿ ಏನೇನೋ ನಡೀತು ನಮ್ಮ ಜೀವನದಲ್ಲಿ ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಖುಷಿ, ದುಃಖ, ಕೋಪ ಮಾಡ್ಕೊಂಡಿರೋ ಟೈಮು ಎಲ್ಲ ನೆನೆಸ್ಕೊಂಡು ಏನೋ ಒಂಥರ ಮಿಕ್ಸ್ ಫೀಲಿಂಗ್ಸು. ಒಳ ಒಂಥರ ಹೊಟ್ಟೆ ಒಳಗೆಲ್ಲ ಏನೋ ಒಂಥರ ಸಂಕಟ ಥರ, ಮತ್ತು ಏನೋ ಒಂಥರ ಖುಷಿ ಥರ ನಾನು ಮಾಡೋ ತಮಾಷೆ ಅದೆಲ್ಲ ಒಂಥರ ಖುಷಿ ಥರ ನೆನೆಸ್ಕೊಂಡು ಬೆಳಗ್ಗೆಯಿಂದ ಏನೋ ಒಂಥರ ಮಿಕ್ಸ್ ಫೀಲಿಂಗು. ನೋಡೋಣ, ಹರಿ ಬರಲಿ, ಬಂದಮೇಲೆ ಕೇಕ್ ಕಟ್ ಮಾಡಿ ಅವ್ರಿಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಗೈಸ್.
ಇಷ್ಟೇ ಇವಾಗ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು ನಾನು. ಇಷ್ಟೇ ನಾನು ಮಾಡಿರೋದು, ಇನ್ನೇನು ಹೆಚ್ಚಾಗಿ ಮಾಡಿಲ್ಲ. ನಮ್ಮ ಮನೆಯವ್ರು ಕರೆಕ್ಟಾಗಿ 12:15 ಬಂದಿದ್ದಾರೆ.
ಹೌದಾ?
ಹ್ಞೂ ಹೌದು.
ಅದೇ ಬೇಗ ಕಣೆ, anniversary ಅಂತ ಬೇಗ ಬಂದಿದ್ದೀವಿ.
ಹಾಂ, 12:15 ಬೇಗ. ದಿನ 11:30ಗೆ ಬರ್ತಾಯಿದ್ರು, ಈಗ 12:15 ಬಂದವರು ಇವತ್ತು ಸ್ಪೆಷಲ್ ಡೇಗೆ. ಕೇಕ್ ರೆಡಿಯಾಗಿದೆ, ಕಟ್ ಮಾಡಬೇಕು.
Happy anniversary Pavi.
anniversary ಬಚ್ಚಿನ್. ನಿಧಾನ ನಿಧಾನ ನಿಧಾನ, ಇರು ಇರೋ. ಆತ್ರ ನನ್ನ ಮಗನಿಗೆ ಇಷ್ಟೊತ್ತು ಕೇಕ್ ತಿಂದ್ಬಿಡ್ಬೇಕು
ನಂಗಲ್ಲ, ನಂಗೇನಿಲ್ಲ.
ಅನ್ನ ಆತ್ರ.
ಅಲ್ಲಿ ಕೈಯಲ್ಲಿ ಹಿಡ್ಕೊಂಡೈತಲ್ಲ.
ಸಿನ್ ಆಯ್ತು.
ನಿಧಾನ ತಿನ್ಸು.
ಸರಿ.
Thank you Pavi.
ಹ್ಞೂ ಹ್ಞೂ ಹ್ಞೂ.
Happy anniversary.
Thank you so much.
Darling. ನಂದು ನಿಮ್ಮ ಅಮ್ಮದ 10ನೇ ವರ್ಷದ anniversary.
ಇವಾಗ ನನ್ನ ಮಗ ನನ್ನ anniversary ಗೆ ಅಂದ್ಬಿಟ್ಟು ಗಿಫ್ಟ್ ತಂದಿದ್ದಾನೆ, ಏನು ಅಂತ ನೋಡೋಣ. ಮಾಡಲಾ? ಓಪನ್ ಮಾಡಲಾ?
ಕೊಡಿಲಿ, ಓಪನ್ ಮಾಡ್ಕೊಡ್ತೀನಿ.
ಕೊಡಮ್ಮ ಇಲ್ಲಿ, ನಾನು ತೆಗಿತೀನಿ.
ವಾವ್ ವಾವ್, ಶೀ ಶರ್ಟು ನನ್ನ ಮಗನ ಗಿಫ್ಟು.
ಏನದು?
ವಾವ್, ಸಕ್ಕತ್ತಾಗಿದೆ ಕಣೋ, ನನ್ನ ಹತ್ರನೇ ಇಲ್ಲ ಈ ಥರ ಶರ್ಟು.
ಅದಕ್ಕೇನೆ ಇಸ್ಕೊಂಡಿರೋದು.
ಹೌದಾ? Very good.
wow, ಚೆನ್ನಾಗಿದೆ, ಸೂಪರ್ ಸೂಪರ್. ಎಲ್ಲಿ ತಂದೆ ಮಗನೇ?
ನಂಗೆ ಗೊತ್ತಿಲ್ಲ, ಅಣ್ಣ ಕರ್ಕೊಂಡೋಗಿ.
ಕರ್ಕೊಂಡೋಗಿ ತಗೊಂಬಂದ?
ಹ್ಞೂ.
ಅಂತೂ ಇಂತೂ ನಿಮ್ಮ ಅಪ್ಪಂಗೆ ನಿಮ್ಮ ಅಮ್ಮಂಗೆ anniversary ಗಿಫ್ಟ್ಗೆ ಒಂದು ಶರ್ಟ್ ಕೊಡ್ತಿದ್ಯಾ, ಸೂಪರ್ ಆಗಿದೆ.
ಹ್ಞೂ.
Thank you.
Welcome.
ದೊಡ್ಡನ ಬಿಟ್ಟನ್ ದೊಡ್ಡನು.
ಸಕಾಲ ಆಯ್ತಲ್ಲ ಬಟ್ಟೆನ, ಸಾಫ್ಟು, ಎಷ್ಟು ತಿಕ್ಕಿದೆ ನೋಡಿ.
ಇದದು cotton.
Jeans, cotton jeans, cotton jeans ಕೊಡಪ್ಪ ಇಲ್ಲಿ, ನಾನು ತೆಗಿತೀನಿ.
ಇದು
ಒಂದಿನ ತೆಗಿತೀಯ ಕೊಡೋಣ ನೀನು.
ಏನೋ ನಿಮ್ಮ ಅಮ್ಮನ ಗಿಫ್ಟು?
ನಿನಗೆ ಗೊತ್ತು.
<laughs> ಯಾಕಂದರೆ ಅವ್ರನ್ನ ಕರ್ಕೊಂಡೋಗಿ ನನಗೆ ಗಿಫ್ಟ್ ತಂದಿರೋದು. ಕೊಡಮ್ಮ ಇಲ್ಲಿ. ಏನು ನೋಡ್ಲಾ?
ಯಾರಿದ್ದಾರೆ ಸೈಡಲ್ಲಿ?
ಯಾರಿದ್ದಾರೆ? ವಾವ್, ಇದು ನನ್ನ ಮಗ ತಂದಿರೋ ಗಿಫ್ಟ್. ಏನಮ್ಮ ಇದು?
ಹ್ಞೂ.
ಯಾರಮ್ಮ ಇದು?
ನೀವಿಬ್ರು ಏರೋಪ್ಲೇನ್ ಮೇಲೆ ಕೂತಿರೋದು, ಬಲೂನ್ ಎತ್ಕೊಂಡು ಹೋಗ್ತಾ ಇರೋದು.
ನಾವಿಬ್ರ?
ಓ, ಏರೋಪ್ಲೇನ್ ಕುತ್ಕೊಂಡು ಹೆಂಗೆಲ್ಲ ಬಲೂನ್ ಎತ್ಕೊಂಡು ಹೋಯ್ತದೆ?
ಏರೋಪ್ಲೇನ್ ಮೇಲೆ ನಾನು ಅವರಪ್ಪ ಕೂತಿದ್ದೀವಂತೆ, ಬಲೂನು ನಮ್ಮನ್ನ ಎತ್ಕೊಂಡು ಹೋಗ್ತಿದ್ಯಂತೆ. ಚೆನ್ನಾಗಿದೆ ಪಾಪ, ಚೆನ್ನಾಗಿದೆ.
ಹ್ಞೂ.
Thank you so much ಪಾಪ.
Welcome.
ಇವಾಗ ನನ್ನ ಗಿಫ್ಟ್.
ಯಾರಿಗೆ?
ಓ, ನಿಮ್ದು ಬೇರೆ ಆಯ್ತನಮ್ಮ.
ಅಪ್ಪಂದು.
ಅಪ್ಪಂದು ಗೊತ್ತಿಲ್ಲ ಒಟ್ನಲ್ಲಿ ನನ್ನ
ಅಪ್ಪದೆಲ್ಲ ಏನು ಗಿಫ್ಟ್ ಇಲ್ಲ, ನೀವು ಕೊಡೋದ ಇಸ್ಕೊತೀವಿ ಅಷ್ಟೇ.
ಇವಾಗ ನಾನು ಕೊಟ್ಬಿಡ್ತೀನಿ ಅವರು.
ಬೆಳಗ್ಗೆ.
ಯಾವ ಇವೆರಡು ನನ್ನ ಗಿಫ್ಟು. ಇದು ಮಾತ್ರ ಓಪನ್ ಮಾಡು, ಇದಾದ್ಮೇಲೆ ಓಪನ್ ಮಾಡು ಅಂತ.
ಏನು ಪವಿತ್ರ ಸ್ಪೆಷಲ್ಲು?
ಏನಿಲ್ಲ ಸ್ಪೆಷಲ್.
ನನ್ನ ಹೆಂಡತಿಯ 10ನೇ ವರ್ಷದ anniversary ಗಿಫ್ಟು.
ಹ್ಞೂ ಹ್ಞೂ
10 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಮದುವೆ ಆಗಿ.
ಹಾಂ,
ಹೋದ ವರ್ಷ ಸೆಲೆಬ್ರೇಷನ್ ಏನು ಇರಲಿಲ್ಲ. ಕಡಲೆಕಾಯಿ ಪರಿಷೆಯಲ್ಲಿ ಕಡಲೆಕಾಯಿ ತಿನ್ಕೊಂಡು ಇಡೀ ದಿವಸ ಎಂಜಾಯ್ ಮಾಡಿದ್ವಿ. ವಾವ್ ವಾವ್ ವಾವ್, ನನ್ನ ಫೇವ್ರೆಟ್ ಕಲರು ಸಿಲ್ವರ್. ನಾನು ತುಂಬ ಇಷ್ಟಪಡ್ತಿದ್ದು ಕಾಲೇಜ್ ಡೇಸಲ್ಲಿ ಈ ವಾಚ್ ಚೆನ್ನಾಗಿದೆ. ನೈಸ್.
ಅಮ್ಮ, ನಿಂಗೆ ಗೊತ್ತಾ, ಅದನ್ನ ಅಂಗಡಿಲಿ ಐತೆ ಆ ವಾಚು ಆ ಥರ.
ನಾನು ಹಾಕೊಂತೆ. ನನಗೆ ಟೈಮ್ ಅಂದರೆ ನನಗೆ ತುಂಬ ಇಷ್ಟ.
ಅದು ಒಂದು ನಿಮಿಷ ತೋರಿಸು, ಒಂದು ನಿಮಿಷ ತೋರಿಸು. ಇರಪ್ಪ, ಇದು ವಾಚ್.
box.
This is watch, ಚೆನ್ನಾಗಿದೆ. Okay, nice nice, thank you.
ಇನ್ನೊಂದು.
Wow, ಇನ್ನೊಂದು ಸ್ಪೆಷಲ್
ಹ್ಞೂ
ಇದೇನು? ಇನ್ನೊಂದು ವಾಚು ಏನಕ್ಕೆ?
ಹ್ಞೂ ಎರಡು ವಾಚ್ ಇರಲಿ ಅಂತ.
ಏಯ್, ಇನ್ನೊಂದು ವಾಚ್.
ವರ್ಷ ವರ್ಷ, ಹಾಂ, ವರ್ಷ ವರ್ಷ ವಾಚ್ ಕೊಡಿಸ್ತೀನಿ. ಆ ವಾಚು ಒಂದು ವರ್ಷ ಕೊಡ್ಸೋಷ್ಟ್ರಲ್ಲಿ ಇನ್ನೊಂದು ವರ್ಷ ಡಮಾರ್. ಅದಕ್ಕೋಸ್ಕರ ಎರಡು ವಾಚ್ ಕೊಡಿಸ್ಬಿಟ್ಟಿದ್ದೀನಿ ಒಂದೇ ಸತಿ.
ನಾನು ವಾಚ್ನ
ವಾಚ್ ಅಂದರೆ ಆ್ಯಕ್ಚುಲಿ ಯಾರಿಗೆ ಇಷ್ಟ ಅದಕ್ಕೆ.
ಕೈಯಲ್ಲೇ ಕಟ್ಕೊಂಡಿರ್ತೀನಿ, ಯಾಕೆಂದ್ರೆ ನನಗೆ ಸಮಯ ಅನ್ನೋದು ತುಂಬ ಇಷ್ಟ.
ಹಾಂ,
ಸಮಯನ ನಾನು ತುಂಬ ಪ್ರೀತಿಸ್ತೀನಿ. ಅದಕ್ಕೆ ಎರಡೆರಡು ವಾಚ್ ಕೊಟ್ಬಿಟ್ಟವಳೆ, ಇನ್ನು ಡಬಲ್ ಡಬಲ್ ಟೈಮ್ನ ಸ್ಪೆಂಡ್ ಮಾಡಲಿ ಅಂತ.
ರೈಟ್ ಒಂದು ಲೆಫ್ಟ್ ಒಂದು ಅಂತ. ಈಗಲೇ 12 ಗಂಟೆ 11:30ಗೆ ಬರ್ತಾರೆ. ಈ ವಾಚ್ ಹಾಕ್ಕೊಂಡು 1 ಗಂಟೆ 2 ಗಂಟೆಗೆ ರಾತ್ರಿ ಬರಲಿ ಅಂತ.
ಓಕೆ, ನೈಸ್ ನೈಸ್, ಓಕೆ.
ಚೆನ್ನಾಗಿದೆಯಾ?
ನನ್ನ ಸಮಯಕ್ಕೆ ನಾನು ಚೆನ್ನಾಗಿ ಕೊಟ್ಟಿದ್ದೆ. ಓಕೆ,
ಇದು ಪರ್ಸ್ನಲ್.
ಇದೇ ನನ್ನ ಮೇನ್ ಗಿಫ್ಟು. ಇದು ಪರ್ಸ್ನಲ್ ಆಗೇ ಇರಲಿ, ಬೇಕಾದ್ರೆ ರೀಲ್ಸಲ್ಲಿ ನೋಡಿರಂತೆ. ಇದು ಲಾಗಲ್ಲಿ ಬೇಡ, ಇದು ಪರ್ಸ್ನಲ್.
ಹೌದಾ?
ಕ್ಯಾಮ್ರಾ ಆಫ್ ಮಾಡ್ಬಿಡ್ತೀನಿ. Hi, very good morning, very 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 good morning. ರಾತ್ರಿನೇ ವಿಡಿಯೋ ಎಂಡ್ ಮಾಡಿದ್ದೆ. ಗಿಫ್ಟ್ ಎಲ್ಲ ಕೊಟ್ಟಾದ್ಮೇಲೆ ಮುಗೀತು. ಊಟ ತಿಂದ್ಬಿಟ್ಟು ಹಂಗೆ ಮಲ್ಕೊಂಡ್ವಿ. ಬೆಳಗ್ಗೆ ಎಲ್ಲರೂ ಹೊರಡೋಣ ಅಂತ ಅದೇ ರಾತ್ರಿನೇ ಹೇಳಿದ್ರಲ್ಲ ನಮ್ಮ ಮನೆಯವರು, ಹಾಗಾಗಿ ಬೆಳಗ್ಗೆ ಗಡಿ ಬಿಡಿಲಿ ರೆಡಿ ಆದ್ವಿ. ವಿಡಿಯೋ ಮಾಡೋಣ ಮಾಡೋಣ ಅನ್ಕೊಂತಾನೆ ಇದ್ದೆ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಎಲ್ಲ ರೆಡಿಯಾಗಿ ಹೊರಟಾಗಲೇ ಲೇಟ್ ಆಗೋಯ್ತು. ಆಲ್ಮೋಸ್ಟ್ 9 ಗಂಟೆ ಆಗೋಯ್ತು ಬಿಟ್ಟಾಗ್ಲೇ ಮನೇನ. ಇವಾಗ ತಿಂಡಿಗೆ ಅಂದ್ಬಿಟ್ಟು ಸ್ಟಾಪ್ ಹಾಕಿದ್ದೀವಿ. ಇಲ್ಲಿ ಕದಂಬ ವೆಜ್ ಹೋಟೆಲ್ ಅಲ್ಲಿ ಹಾಕಿದ್ದೀವಿ. ನಮ್ಮದು ಔಟ್ಫಿಟ್ ಎಲ್ಲ ಈ ಥರ ಇದೆ. ನಾನು ಲಾಂಗು ಫ್ರಾಕ್ ಹಾಕ್ಕೊಂಡಿದ್ದೀನಿ ಹರಿದು ಮತ್ತು ಪಾಪು. ಆಮೇಲೆ ಇನ್ನೊಂದ್ಸತಿ ಡೀಟೇಲಾಗಿ ತೋರಿಸ್ತೀನಿ. ಇವಾಗ ಭೋಜನ ತಿನ್ಕೊಂಡು ಹೊರಡುವ. ನಾವಿವಾಗ ಬಂದಿದ್ದೀವಿ ಮೇಲ್ಕೋಟೆಗೆ. ಹರಿ ಗಾಡಿ ಪಾರ್ಕ್ ಮಾಡಕ್ಕೆ ಹೋಗಿದ್ದಾರೆ, ನಾನಿಲ್ಲಿ ವೆಯ್ಟ್ ಮಾಡ್ತಿದ್ದೀನಿ ದೇವಸ್ಥಾನದ ಹತ್ರ. ಗಾಡಿ ಪಾರ್ಕಿಂಗ್ ಮಾಡ್ತಾ ಇದ್ರೆ ಒಳಗಡೆ ಜನ ಎಷ್ಟಿದ್ದಾರೆ ಅಂತ ಗೊತ್ತಿಲ್ಲ. ಕಾರ್ ನೋಡ್ತಿದ್ದೇನೆ, ಸ್ವಲ್ಪ ಭಯ ಆಗ್ತಿದೆ ಎಷ್ಟೊಂದು ಜನ ಇದ್ದಾರೆ ಅಂತ. ನೋಡೋಣ ಒಳಗೋಗಿ. ಎಷ್ಟೊಂದು ಗಾಡಿಗಳು ನಿಂತಿದ್ದಾವೆ ನೋಡಿ. ಇನ್ನು ದೇವಸ್ಥಾನದ ಒಳಗಡೆ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಾಡಿಗಳು. ನೋಡೋಣ ಒಳಗಡೆ ಹೋಗಿ ನೋಡುವ. ಇಡೀ ಮೇಲ್ಕೋಟೆನೇ ಕಾಣಿಸ್ತಾ ಇದೆ. ಚೆನ್ನಾಗಿದೆ, ಜನ ಯಾರೂ ಇಲ್ಲ. ಮೇಲ್ಗಡೆ ಜನ ಜಾಸ್ತಿ ದೇವಸ್ಥಾನದ ಹತ್ರ. ಇಲ್ಲಿ ಕೊಳದ ಹತ್ರ ಇನ್ನೂ ಜನ ಬಂದಿಲ್ಲ. ನಮ್ಮದೇ ಲಾಸ್ಟ್ ದರ್ಶನ ಅಲ್ಲಿ, ಆಮೇಲೆ ಎಲ್ಲ ಕ್ಲೋಸ್ ಆಗೋಯ್ತು. ಪಾಪ ಅರ್ಧಕ್ಕರ್ಧ ಹತ್ತಿದವರು ಅಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ನಾವಿಲ್ಲಿ ಕಲ್ಯಾಣಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಖತ್ತಾಗಿದೆ. ಸ್ವಲ್ಪ ಫೋಟೋಸು ವೀಡಿಯೋಸು ಎಲ್ಲ ತೆಕ್ಕೊಂಡು ಆಮೇಲೆ ಹೋಗುವ.
ದೇವಸ್ಥಾನದೆಲ್ಲ ದರ್ಶನ ಆಯಿತು. ಇವಾಗ ಕಲ್ಯಾಣಿ ಹತ್ರ ಕೂತಿದ್ದೀವಿ. ವಿಡಿಯೋ ಫೋಟೋಸ್ ಎಲ್ಲ ಮಾಡಬೇಕು, ಇನ್ನು ಏನೂ ಮಾಡಿಲ್ಲ, ಸುಸ್ತಾಯಿತು. ಅಲ್ಲಿಂದ ದೇವಸ್ಥಾನಲ್ಲಿ ಓಡಿ ಬಂದಿದ್ದು, ಮೆಟ್ಲತ್ತಿ ಮತ್ತೆ ಮೆಟ್ಲಿಂದು ಬಂದಿದ್ದು ಸುಸ್ತಾಯಿತು. ಹಂಗಾಗಿ ಕೂತಿದ್ದೀವಿ ಕಲ್ಯಾಣಿ ಹತ್ರ. ಏನು ಗೊತ್ತಾ, ನಾನು ಮೇಲ್ಕೋಟೆಗೆ 3 ಸತಿ, ಇದು 4ನೇ ಸತಿ ಬಂದಿರೋದು ಮೇಲ್ಕೋಟೆಗೆ. ಆದರೆ 3 ಸತಿ ಬಂದಾಗಲೂ 3 ಸತಿನೂ ದರ್ಶನ ಆಗಿರಲಿಲ್ಲ. ಒಂದು ಸತಿ ನಮ್ಮ ಅಪ್ಪ ಅಮ್ಮನ ಜೊತೆ ಬಂದಿದ್ದೆ, ಮೇಲ್ಗಡೆವರೆಗೂ ಹೋಗಿದ್ದು. ಇಲ್ಲಿ ಕೆಳಗಡೆ ನರಸಿಂಹಸ್ವಾಮಿ ದರ್ಶನ ಆಗೋದು, ಮೇಲ್ಗಡೆ ಮಾತ್ರ ದರ್ಶನ ಆಗ್ತಿರ್ಲಿಲ್ಲ. ಒಂದ್ಸತಿ ನಮ್ಮ ಅಪ್ಪ ಅಮ್ಮನ ಜೊತೆ ಬಂದಿದ್ದೆ, ಆವಾಗ ಅದೇ ಮೇಲ್ಗಡೆ ಕಳ್ತನ ಆಗ್ಬಿಟ್ಟಿತ್ತು, ಹಂಗಾಗಿ ಅಲ್ಲಿ ಬಿಟ್ಟಿರಲಿಲ್ಲ. ಆಮೇಲೆ ಇನ್ನೊಂದು ಸತಿ ಬಂದೆ, ಇನ್ನೊಂದು ಸತಿ ನನ್ನ ನಾದ್ನಿಯವ್ರೇನೋ ಕಾರ್ ತೊಗೊಂಡಿದ್ರು, ಆವಾಗ ಒಂದ್ಸತಿ ಬಂದಿದ್ವಿ ಮೇಲ್ಕೋಟೆಗೆ. ಆವಾಗಲೂ ಟೈಮ್ ಆಗೋಯ್ತು ಅಂತ ಮೇಲ್ಗಡೆ ದರ್ಶನ ಆಗಲಿಲ್ಲ. ಇನ್ನೊಂದ್ಸತಿ ಯಾವಾಗಲೂ ಬಂದಾಗ್ಲೂ ನಾವಿಬ್ಬರೇ ಬಂದಿದ್ವಿ, ಹರಿ ನಾನು ಇಬ್ಬರು ಬಂದಿದ್ವಿ, ಆವಾಗಲೂ ದರ್ಶನ ಆಗಲಿಲ್ಲ. ಇದು 4ನೇ ಸತಿಗೆ ಮೇಲ್ಗಡೆ ದರ್ಶನ ಆಯಿತು. ಅದು ನಮ್ಮದೇ ಲಾಸ್ಟು. 1:30ಗೇನೋ ಕೆಳಗಡೆ ದರ್ಶನ 1:30 ಕ್ಲೋಸ್ ಆಗುತ್ತೆ, ಬೇಗ ಹೋಗಿ ಅಂತಂದರು. 1 ಗಂಟೆಗೇನೋ ನಾವು ಮೇಲ್ಕೋಟೆಗೆ ಬಂದಾಗ 1:30 ಅಷ್ಟೊತ್ತಿಗೆ ಅಲ್ಲಿ ಕೆಳಗಡೆ ದರ್ಶನ ಆಯಿತು. ಇಲ್ಲಿ 2:30 ಕ್ಲೋಸ್ ಆಗುತ್ತೆ, ಹೋಗಿ ದರ್ಶನ ಮಾಡ್ಕೊಳ್ಳಿ ಅಂದರು. ನಾವು ಹೋಗೋಷ್ಟರಲ್ಲಿ 2 ಗಂಟೆ ಆಗಿತ್ತು, ಇನ್ನೂ ಅರ್ಧ ಗಂಟೆ ಟೈಮ್ ಇತ್ತು. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬರೋ ಅಷ್ಟರಲ್ಲಿ ಕ್ಲೋಸ್ ಆಗೋಯ್ತು. ಇವತ್ತು ಲಕ್ಕಿ ಡೇ ಅಂದರೆ ಏನು, ಇವತ್ತು ನಮ್ಮ 10ನೇ ವರ್ಷದ anniversary ಅಲ್ವಾ, ಹಂಗಾಗಿ ದೇವರು ದರ್ಶನ ಕೊಟ್ಟಿರೋದು ನಮಗೆ. ಕಡೆಗೂ ನಮ್ಮ ಯಜಮಾನ್ರು ನಮ್ಮ ಆಸೆಯನ್ನು ಈಡೇರಿಸಿದ್ರು. Thank you so much.
ಈಡೇರ್ಸಿದೀವಮ್ಮ, ತಿರ್ಗಾ ಪದೇ ಪದೇ ಚೆಲುವನಾರಾಯಣ ಸ್ವಾಮಿ ಕರ್ಕೊಂಡು ಅದನ್ನೇ ಇವಾಗ ಮಾಡಿದ್ವಿ.
ಅದು ಯೋಗ ನರಸಿಂಹಸ್ವಾಮಿ, ಕೆಳಗಿರೋದು ಚೆಲ್ವ ನರಸಿಂಹಸ್ವಾಮಿ.
ಕೆಳಗಡೆ ಎರಡು ಚೆಲುವ.
ಯಾವುದು ಕಪಲ್ ಹೋಗ್ತಾ ಇದೆ, ಅದೇ ಚೆಲ್ವ ನರಸಿಂಹಸ್ವಾಮಿ. 4 ಸತಿನೂ ಕೆಳಗಡೆ ಆಗಿತ್ತು, ಮೇಲಾಗಿರಲಿಲ್ಲ. ಈ ಸತಿ ಮೇಲ್ಗಡೆ ದೇವ್ರದ್ದು ಯೋಗ ನರಸಿಂಹಸ್ವಾಮಿ ದರ್ಶನ ಆಯಿತು, ಖುಷಿ ಆಯಿತು. Thank you so much Harishappa, Harish moms, thank you.
Okay, welcome.
ನಾವು KRS back water ಕೂಗ್ತೈತೆ ನೋಡವ ಅದನ್ನು. KRS back ವಾಟರ್ಗೆ ಹೋಗ್ತಾ ಇದ್ವಿ. ಮಧ್ಯದಲ್ಲಿ ಇದೊಂದು ಪ್ಲೇಸ್ ಏನು ಸಕ್ಕತ್ತಾಗಿದೆ ಗೊತ್ತಾ? ಬಾತ್ಕೋಳಿ, ಕೆರೆ, ಮುಂದೆ ಹೊಳೆ, ಆಮೇಲೆ ಭತ್ತ, ಸಕ್ಕತ್ತಾಗಿದೆ. ಕೆಲವೊಬ್ರು ಇಲ್ಲಿ ಚಿಲ್ ಮಾಡ್ತಿದ್ದಾರೆ, ಸಕ್ಕತ್ತಾಗಿದೆ ವ್ಯೂ, ಸೂಪರ್. ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಿಟಿ ಇಲ್ಲ, ಆದರೆ ನಿಜವಾಗ್ಲೂ ನೋಡಿದ್ರೆ ಸಖತ್ತಾಗಿದೆ.
ಚೆನ್ನಾಗೈತಲ್ಲ? ನಾವಿವಾಗ KRS back water ಮತ್ತು ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಜನ ನೋಡಿ ಗಾಯ್ಸ್, ಜನ. ಅದು ಅಲ್ಲದೆ ಇವತ್ತು ಸಂಡೇ ಬೇರೆ, ಸಿಕ್ಕಾಪಟ್ಟೆ ಜನ. ಬೆಳಗ್ಗೆಯಿಂದ ಕಾರ್ ನೋಡೇ ಭಯಪಟ್ಕೊಂತ ಇದ್ದೀನಿ, ಅಷ್ಟೊಂದು ಜನ ಇದ್ದಾರೆ. ಒಳಗಡೆ ಇನ್ನು ದೇವ್ರ ದರ್ಶನಕ್ಕೆ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ದರ್ಶನ ಮುಗಿಸ್ಕೊಂಡು ಇಲ್ಲಿ ಎಷ್ಟು ಬೇಕಾದ್ರೂ ಸುತ್ತಾಡ್ಬೋದು. ಮೊದಲು ದರ್ಶನ ಮುಗಿಸ್ಕೊಂಬಿಡೋಣ ಅಂತ. ಹರಿ ಗಾಡಿ ಪಾರ್ಕ್ ಮಾಡ್ತಿದ್ದಾರೆ, ನಾನು ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗ ಓಡಾಡ್ತಿದ್ದಾನೆ. ಇವಾಗೇನಿಲ್ಲ, ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮುಂದಿನ ದಾರಿ ನೋಡೋಣ. ಮುಗೀತು. ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ಒಳಗಡೆ ಫೋನ್ ಇಲ್ಲ, ಮತ್ತು ಉಂಡಿ ಕಾಸು ಹಾಕಂಗಿಲ್ಲ, ದಕ್ಷಿಣೆ ಕಾಸು ಹಾಕಂಗಿಲ್ಲ. ರೂಲ್ಸ್ ಮಾತ್ರ ಸಕ್ಕತ್ತಾಗಿದೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ಅನೌನ್ಸ್ ಮಾಡ್ತಾನೆ ಇರ್ತಾರೆ, ಉಂಡಿ ಕಾಸು ಹಾಕಬೇಡಿ, ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಯಾರು ವೀಡಿಯೋ ಎಲ್ಲ ಮಾಡೋಂಗಿಲ್ಲ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಚೆನ್ನಾಗಿದೆ ಸಿಸ್ಟಮ್. ದರ್ಶನ ಮುಗಿಸ್ಕೊಂಡು ಆಚೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೊಂದು ಜನ ಇದ್ದಾರೆ ನೋಡಿ. ದರ್ಶನ ಮಾತ್ರ ಚೆನ್ನಾಗಾಯ್ತು. ಇಡೀ ಸೂರ್ಯ ಇವಾಗ ಮುಳುಗ್ತಾ ಇದ್ದಾನೆ. ಅಲ್ಲೋಗುವ ಇವಾಗ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಮನೆಯವರು ಗಿಫ್ಟ್ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಬರ್ ಮಾಡ್ಲಾ?
ಅಮ್ಮ, ನಾನು ಓಪನ್ ಮಾಡ್ತೀನಿ.
ಇರಮ್ಮ.
ನೀನು ಇದು ಓಪನ್ ಮಾಡು, ಕೃಷ್ಣಂದು ಇದು ಓಪನ್ ಮಾಡು, ನಾನು ಬಾಕ್ಸ್ ಓಪನ್ ಮಾಡ್ತೀನಿ. ಇದು ಓಪನ್ ಮಾಡು. ನಾನು ನೋಡಿದೆ ಅಷ್ಟೆ. ಹ್ಞೂ. ಊಯ್.
ಓ watch
ಬಾ.
watch. Thank you so much.
ಬಾರಪ್ಪ ನೀನು.
Thank you, thank you, thank you, thank you.
ಬಾ, ಚೆನ್ನಾಗಿ ಕಾಣಿಸ್ತೀಯ.
ಅವ್ರು ಅಲ್ಲಿ ವಿಡಿಯೋ ಮಾಡ್ತವ್ರೆ, ಅದಕ್ಕೆ ಬಾಬಾ ಅಂತ. Thank you so much.
Open ಮಾಡ್ತಾ ಹೇಳ್ತಾನೆ.
Thank you, thank you Hari.
Okay, welcome.
Next gift.
ಅಲ್ಲಿ ಬರ್ದಿದೆ ಓದು.
ಫೋನ್
ಓಪನ್ ಮಾಡು. ಇಲ್ಲಿ ಇಲ್ಲಿ ಟೇಪ್ ಹಾಕಿದ್ದಾರೆ, ಎತ್ತಿಗೆ ಓಪನ್ ಮಾಡ್ಬೇಕಂದು ಬೀಳತ್ತೆ ಕೆಳಗಡೆ. ಇಲ್ಲ ಅಂದ್ರೆ
ಫೋನ್ ಓಪನ್ ಮಾಡಬೇಕಾ?
ಎಸ್.
ಓಪನ್ ಆನ್ ಮಾಡು.
ಫೀಚರ್ಸ್ ಅವರಿಗೂ ತೋರಿಸು.
Samsung
Samsung Galaxy.
ಹರಿ ಫೋನ್ ಕೊಡ್ಸಿದ್ದಾರೆ ನನಗೆ, Samsung
Galaxy S25 Ultra.
Ultra phone ಕೊಡ್ಸಿದ್ದಾರೆ. Thank you so much Hari.
Okay, welcome. ಇಷ್ಟ ಆಯಿತಾ?
ಇಷ್ಟ ಆಯ್ತು, thank you, thank you.
ಓಕೆ, ನಿನಗೋಸ್ಕರ ಅದು.
ಮಳೆ ಬಂದ್ಬಿಡ್ತು, ಗಿಫ್ಟ್ ಎಲ್ಲ ಓಪನ್ ಮಾಡಿ ಮಳೆ ಬಂದ್ಬಿಡ್ತು. ಆಮೇಲೆ ಜನ ಬಂದ್ಬಿಟ್ರು, ಫೋನ್ ಆಫ್ ಮಾಡಿಬಿಟ್ಟೆ. ಇವಾಗ ಸಣ್ಣದಾಗಿ ಮಳೆ ಬರ್ತಿದೆ. ಮನೆಗೆ ಹೋಗ್ತಾ ಆಯಿತು, ಸಾರಿ ಮನೆಗೆ ಹೋಗ್ತಾ ಇದೀವಿ ಅಂತೀನಿ, ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ. ಫೋನಲ್ಲಿ ಅಷ್ಟು ಕ್ಯಾಪ್ಚರ್ ಆಗ್ತಾ ಇಲ್ಲ, ಸಖತ್ತಾಗಿದೆ ವೆದರು. ಮಳೆ ಬರ್ತಾ ಇರೋದಕ್ಕೂ, ಮಳೆ ಅಂದರೆ ಜೋರು ಮಳೆ ಅಲ್ಲ, ಚಿಕ್ಕ ಚಿಕ್ಕ ಹನಿ ಬರ್ತಾ ಇದೆ.
ಹೌದು.
ಆಮೇಲೆ ಸಣ್ಣ ಇವಾಗ ಮುಳುಗಿರೋದ್ರಿಂದ ಎಲ್ಲ ಆರೆಂಜ್ ಆರೆಂಜ್ ಥರ ಕಾಣುತ್ತೆ, ಸಖತ್ತಾಗಿದೆ. ಹೆಂಗಿದೆ ಪಾಪ?
ನೈಸ್.
ಚೆನ್ನಾಗಿದೆ. ಇವತ್ತೊಂಥರ ಖುಷಿ ಖುಷಿಯಾಗಿ ಕಳೆದ್ವಿ. ಇನ್ನು ಮಾತಾಡಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆಗ್ತಾಯಿಲ್ಲ. ಅಷ್ಟು ವೆದರು ಸೂಪರ್ ಸೂಪರ್ ಸೂಪರ್. ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ವಾ, ಇಲ್ಲೇನಾಯ್ತು ಗೊತ್ತಾ, ರೂಟ್ ಮ್ಯಾಪು ಗೋಪಾಲ ಸ್ವಾಮಿ ಬೆಟ್ಟದಿಂದ ಬೇರೆ ಕಡೆ ರೂಟ್ ಮ್ಯಾಪ್ ತೋರಿಸ್ತಾ ಇತ್ತು. ಅಲ್ಲೋದ್ರೆ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇವು ಆಮೇಲೆ ಮತ್ತೆ ಕ್ಲೋಸ್ ಆಗಿದೆಯಲ್ಲ ಅಂತ ಮತ್ತೆ ರೂಟ್ ಮ್ಯಾಪ್ ಹಾಕೊಂಡು ನೋಡಿದ್ರೆ ಮತ್ತೆ ಬೇರೆ ದಾರಿ ತೋರಿಸ್ತು, ಮತ್ತೆ ಅದೇ ದಾರಿಗೆ ಬಂದ್ವಿ. ಸುತ್ತಿದ ಕಡೆನೇ 4 ಸತಿ ಅದೇ ರೋಡಲ್ಲೇ ಸುತ್ಕೊಂಡು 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 ಬಂದ್ವಾ. ಆಮೇಲೆ ಲೋಕಲ್ ಅಲ್ಲೇ Mysore ಅವ್ರನ್ನ ಜನನ ಕೇಳಿದ್ವಿ, ಎಲ್ಲಿ ದೇವಸ್ಥಾನಕ್ಕೆ ನಾವು ಬಂದಿದ್ದ ಜಾಗದಲ್ಲೇ ಬರ್ತಾಯಿದ್ವಿ, ಆಮೇಲೆ ಗೇಟ್ ಬೇರೆ ಹಾಕ್ಬಿಟ್ಟಿದ್ದಾರೆ ಅಂತ ಅಂದ್ವಿ. ಆಮೇಲೆ ಅವರು ಹಿಂಗೋಗಿ ಹಿಂಗೋಗಿ ಅಂತ ತೋರಿಸಿದ್ರು. ಆಮೇಲೆ ಮತ್ತೆ ಇಲ್ಲ ಅಲ್ಲೆಲ್ಲ ಹುಡಿಕೊಂಡು ಇಲ್ಲಿಗೆ ಬರೋಷ್ಟರಲ್ಲೇ 7:30 ಆಗ್ಬಿಟ್ಟಿತ್ತು. 7:30ಗೆ ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ 7:45ಕ್ಕೆ. ಕರೆಕ್ಟಾಗಿ 7:45ಕ್ಕೆ ಬಂದ್ವಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. 7:45ಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಯಪ್ಪ ಯಾಕೆ ಹಿಂಗಾಗೋಯ್ತಲ್ಲ, ಅಷ್ಟು ಕಷ್ಟಪಟ್ಟು ಬಂದ್ವಲ್ಲ ಅಂದ್ಬಿಟ್ಟು ಇಲ್ಲಿ ಬೇಜಾರಾಗಿ ಇಲ್ಲಿ ಚುರುಮುರಿ ತಿಂದ್ಕೊಂಡು ಹೊರಟ್ಬಿಡೋಣ ಆಯಿತು ಅಂದ್ಬಿಟ್ಟು ಚುರುಮುರಿ ತಿಂದ್ಕೊಂಡು ಮತ್ತೆ ಅಲ್ಲೋಗಿ ವಾಪಸ್ಸು ನೋಡಿದ್ರೆ ಜನ ಎಲ್ಲ ನಿಂತಿದ್ರು. ನೋಡೋಣ ಒಂದ್ಸತಿ ಅಂದ್ಬಿಟ್ಟು ಅವ್ರನ್ನ ಕೇಳಿದ್ಕೆ ಇಲ್ಲ 9:30ಗೆ ತೆಗಿತಾರಂತೆ ಅಂದರು. 8 ಗಂಟೆಯಿಂದ 9:30ವರೆಗೂ ಕಾದು ಕಡೆಗೂ ದರ್ಶನ ಆಯಿತು. ಫುಲ್ ಖುಷಿ ಆಗೋಯ್ತು ನೋಡಿ. ಇವಾಗ ದರ್ಶನ ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ಫುಲ್ ಖುಷಿ ಆಗೋಯ್ತು. ಅಯ್ಯೋ ಬೆಳಗ್ಗೆಯಿಂದ ಖುಷಿಯಾಗಿದ್ದೆ, ಇದೊಂದು ದರ್ಶನ ಆಗ್ಲಿಲ್ವಲ್ಲ ಅಂತ ಅನ್ಕೊಂತಿದ್ದೆ. ಅಷ್ಟರಲ್ಲಿ ತಾಯಿ ದರ್ಶನ ಕೊಟ್ಲು. ಮನ್ಸಲ್ಲೇ ಇವರರಿ ಬೈಕಂತಿದ್ರು, ಮನ್ಸಲ್ಲೇ ಅದೆಷ್ಟು ಕೊರಗ್ಬಿಟ್ಟಿದ್ಯಾ ನೀನು, ಅದಕ್ಕೆ ದರ್ಶನ ಕೊಟ್ಬಿಟ್ಲು ದೇವರು ಅಂತ. ಏನಂತೀಯಪ್ಪು?
ಆಯ್ತಲ್ಲ ದರ್ಶನ.
ದರ್ಶನ ಆಯ್ತು, ಫುಲ್ ಖುಷಿ. ಇವಾಗ ಎಲ್ಲ ಫುಲ್ ಖಾಲಿ ಆಗ್ಬಿಟ್ಟಿದ್ದಾರೆ ಜನ ಎಲ್ಲ. ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಇವಾಗ ಇನ್ನೆಲ್ಲೂ ಇಲ್ಲ. ಮಧ್ಯಾಹ್ನನೂ ಊಟ ತಿಂದಿಲ್ಲ, ಅದು ಇದು ತಿನ್ಕೊಂಡು ಟೈಮ್ ಪಾಸ್ ಮಾಡಿದ್ದಾಯ್ತು. ಇವಾಗ ಏನಾದ್ರು ಊಟ ತಿನ್ಕೊಂಡು ಬೆಂಗ್ಳೂರಿಗೆ ಹೊರಡಬೇಕು. ಹಾಂ, ಚಾಮುಂಡೇಶ್ವರಿ ಕಡೆಗೂ ದರ್ಶನ ಕೊಟ್ಲು. ನನ್ನ ಮಗ 2 ವರ್ಷಕ್ಕೋ 3 ವರ್ಷ ಇದ್ದಾಗ ಬಂದಿದ್ದು, ಬಂದು ಹೋಗಿದ್ದು. ಇವಾಗ KRS ಇದು ಎಂತ ಅಲ್ಲೆಲ್ಲ ಕಾರಂಜಿಲಿ ಏನೋ ಮಾಡ್ತಾರಲ್ಲ, ಮ್ಯೂಸಿಕ್ ಎಲ್ಲ ಹಾಕಿ ಅಲ್ಲಿಗೆ ಹೋಗೋಣ ಅಂತ ಹರಿ ಪ್ಲ್ಯಾನ್ ಇತ್ತು. ನಾನು ಅಲ್ಲಿಗೆ ಏನಕ್ಕೆ ಬರೋದೇ ಇಲ್ಲಿವರೆಗೂ ಬಂದಿದ್ದೀವಿ. ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಹೋಗ್ಬಿಡೋಣ ಅಂತ ಆಮೇಲೆ ರೂಟ್ ಮ್ಯಾಪ್ ಹಾಕಿ ಬಂದಿದ್ದು. ರೂಟ್ ಮ್ಯಾಪ್ ತೋರಿಸಿದ್ದೇ ಬೇರೆ ದಾರಿ, ನಾವು ಬಂದಿದ್ದೇ ಬೇರೆ ದಾರಿ. ರೂಟ್ ಮ್ಯಾಪ್ ನಂಬ್ಕೊಂಡು ಸುತ್ತಿದ ಜಾಗದಲ್ಲಿ 4 ಸತಿ ಸುತ್ತಿ ಆಮೇಲೆ ಜನನ ಕೇಳ್ಕೊಂಡು ಬಂದಿದ್ದಾಯ್ತು. ಬೆಟ್ಟ ಇಳಿದ್ಬಿಟ್ಟು ಬಂದ್ವಿ. ಇಳಿದ್ಬಿಟ್ಟು ಬಂದಿದ ತಕ್ಷಣ ಇಲ್ಲೊಂದು ಹೋಟೆಲ್ ಸಿಕ್ತು, ಕಸ್ತೂರಿ ನಿವಾಸ ವೆಜ್ ಹೋಟೆಲ್. ಊಟ ತಿನ್ಕೊಂಡು ಒಟ್ಟಿಗೆ ಹೋಗ್ಬಿಡೋಣ. ಇನ್ನು ಬೆಂಗ್ಳೂರಿಗೆ ಹೋಗೋಷ್ಟರಲ್ಲಿ ಅಲ್ಲೇ ಟೈಮು 10:15 ಆಯಿತು. ಹೈವೇ ಮೇಲೆ ಹೋಗ್ಬಿಟ್ರೆ ಊಟಕ್ಕೆ ಎಲ್ಲೂ ಸಿಗಲ್ಲ ಅಂದ್ಬಿಟ್ಟು ಬೆಟ್ಟ ಇಳ್ದಿದ ತಕ್ಷಣವೇ ಇಲ್ಲೊಂದು ಇದೆ ಕಸ್ತೂರಿ ನಿವಾಸ ಅಂತ, ಇಲ್ಲಿ ಬಂದು ಊಟ ತಿನ್ಕೊಂಡು ಡೈರೆಕ್ಟ್ ಬೆಂಗ್ಳೂರಿಗೆ ಹೊರಟು ಬಿಡೋದೆ. Hi, very good morning. ರಾತ್ರಿ ಏನು ವಿಡಿಯೋ ಮಾಡಲಿಲ್ಲ, ರಾತ್ರಿ ಓಡಾಡಿ ಓಡಾಡಿ ಫುಲ್ ಸುಸ್ತಾಗ್ಬಿಟ್ಟಿತ್ತು, ಹಂಗಾಗಿ ಯಾವ ವಿಡಿಯೋನೂ ಮಾಡಲಿಲ್ಲ. ಊಟ ಮಾಡ್ಕೊಂಡು ಡೈರೆಕ್ಟ್ ಬೆಂಗ್ಳೂರಿಗೆ ಬಂದುಬಿಟ್ವಿ. ರಾತ್ರಿ ಬಂದಾಗಲೇ 1:30 ಆಗಿತ್ತು. ಬಂದು ಡ್ರೆಸ್ ಚೇಂಜ್ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಮಲ್ಕೊಳ್ಳೋಷ್ಟರಲ್ಲಿ 2 ಗಂಟೆ. ಬೆಳಗ್ಗೆ ಬೇಗ ಎದ್ದೇಳಬೇಕಿತ್ತು, ಪಾಪಂಗೆ ಸ್ಕೂಲ್ ಇತ್ತಲ್ಲ, ಹಂಗಾಗಿ ಬೇಗ ಎದ್ದು ತಿಂಡಿ ಮಾಡಿ ತಿಂಡಿ ತಿನ್ನಿಸಿ ಹರಿನೂ ಹೋದರು ಕೆಲಸಕ್ಕೆ. ವಿಡಿಯೋ ಎಂಡ್ ಮಾಡೋಣ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಿನ್ನೆ ತುಂಬ ಚೆನ್ನಾಗಿತ್ತು, ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಹರಿ ಗಿಫ್ಟ್ ಕೊಡ್ತಾರೆ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ.
ವಿಡಿಯೋದಲ್ಲಿ ಅದು ಹೆಂಗೆ ಹೆಂಗೆ ಎಕ್ಸ್ಪ್ರೆಷನ್ ಬಂದಿದೆ ಗೊತ್ತಿಲ್ಲ ನನಗೆ. ಇವಾಗ ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಏನೋ ಒಟ್ಟಿನಲ್ಲಿ ಚೆನ್ನಾಗಿತ್ತು ನಿನ್ನೆ ದಿನ. ನಮ್ಮದು anniversary ದಿನ ಇಷ್ಟು ಚೆನ್ನಾಗಿ ಹೋಗುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನೀವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಾ, ನಿಮಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.